Hi guys, welcome to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತು ಬೆಳಿಗ್ಗೆನೇ ಎಲ್ಲೋ ಎಲಿವೇಟ್ರ್ ಹತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನಾವು ಮೆಟ್ರೋದಲ್ಲಿ ಯಲಚೇನಹಳ್ಳಿಗೆ ಹೋಗ್ತಾ ಇದ್ದೀವಿ. ಅಂದರೆ ಬಸ್ಸಲ್ಲೆಲ್ಲ ಟ್ರಾಫಿಕ್ ಇರುತ್ತೆ ಅಂತ ಹೇಳಿ ಮೆಟ್ರೋಗೆ ಹೋಗ್ತಾ ಇದ್ದೀವಿ. ಪ್ರಿಯಾಂಕಾ ಅವ್ರ ಮದುವೆಯಲ್ಲಿ ಪರಿಚಯ ಆಗಿದ್ದರು ಒಬ್ಬರು ಆಂಟಿ ಮತ್ತು ಮಗಳು. ಅವರು ತುಂಬ ಚೆನ್ನಾಗಿ ಕ್ಲೋಸಾಗೇ ಮಾತಾಡಿಸ್ತಾಯಿದ್ರು. ಅವ್ರು ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ ಇನ್ವೈಟ್ ಮಾಡಿದರು. ಅದಕ್ಕೋಸ್ಕರ ನಾನು ಮತ್ತು ಪ್ರಿಯಾ ಮನೆಯವರು ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವರು ಬಂದಿರಲಿಲ್ಲ, ಯಾಕೆಂದರೆ ಅವ್ರಿಗೆ ಡ್ಯೂಟಿ ಇತ್ತು ಗೈಸ್, ಅದಕ್ಕೆ ಬರೋಕ್ಕಾಗಿರಲಿಲ್ಲ. ಬಂದಿದ್ದರೆ ಎಲ್ಲರೂ ಗಾಡೀಲೇ ಓಡ್ತಾಯಿದ್ವಿ. ಇನ್ನು ಮೆಟ್ರೋ ಸ್ಟೇಷನಿಗೆ ಬಂದು ಟಿಕೆಟ್ ಎಲ್ಲ ತಗೊಂಡು ಇನ್ನು ಹೊರಡ್ತಾ ಇದ್ದೀವಿ. ಮೆಟ್ರೋ ಇಳಿದು ಹೋಗೋಕ್ಕೆ ಅವರ ಮೆಟ್ರೋ ಸ್ಟೇಷನ್ ಹತ್ರ ವೆಯ್ಟ್ ಮಾಡ್ತಾಯಿದ್ದೀವಿ, ಆಟೋಗೆ ಹೋಗೋಣ ಅಂತ ಹೇಳಿ. ಬಟ್ ಅಲ್ಲಿ ಆಟೋಗೆ ಹೋಗೋಕ್ಕೆ ಆಗಲಿಲ್ಲ ಗೈಸ್, 5 ಜನನ ಹತ್ತಿಸ್ಕೊಳ್ಳೋದೇ ಇಲ್ಲ ಅಂದ್ಬಿಟ್ರು. ಅದಕ್ಕೋಸ್ಕರ ನಡ್ಕೊಂಡೇ ಬಂದ್ವಿ ನೋಡಿ. Welcome ಮಾಡೋದಕ್ಕೆ ಇಲ್ಲೇ ನಿಂತಿದ್ದಾರೆ ಪಾಪ ರೋಡಲ್ಲೇ. ಇವರು ಅಂಬಿಕಾ ಅಂತ ಆಂಟಿ ಮಗಳು. ಹೋದ ತಕ್ಷಣ ಜ್ಯೂಸ್ ಕೊಟ್ಟು welcome ಮಾಡಿಕೊಂಡ್ರು. Welcome ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ಕೊಂಡು ಮಾತಾಡಿದ್ವಿ, ರೆಸ್ಟ್ ಮಾಡಿ ಆಮೇಲೆ ಊಟ ಮಾಡಿ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಊಟಕ್ಕೆ ಕೂತ್ಕೊಂಡ್ವಿ. ಅಂದರೆ ಇನ್ನೂ ಒಂದು 12 ಗಂಟೆ ಆಗಿತ್ತು, ಬೆಳಗ್ಗೆ ತಿಂಡಿ ತಿನ್ಕೊಂಡು ಬಂದಿದ್ವಿ ನಾವು. ಇವರೆಲ್ಲ ಇಷ್ಟೆಲ್ಲ ಐಟಮ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತೇ ಇರಲಿಲ್ಲ ಗೈಸ್. ಇವರೆಲ್ಲ ಪಾಯಸ, ಆಮೇಲೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಬಿರಿಯಾನಿ, ಅದರ ಜೊತೆಗೆ ಮೊಟ್ಟೆ ನೆನೆಸ್ಕೊಳ್ಳೋಕ್ಕೆ ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದರು. ನಾವಂತೂ ಫುಲ್ ಬ್ಯಾಟಿಂಗ್ ಮಾಡಿದ್ವಿ. ಪ್ರಿಯಾ ಇನ್ನೂ ಶಾಂತಿ ಅಣ್ಣ ಊಟ ಮಾಡ್ತಾಯಿದ್ದಾರೆ. ಇವನು ತುಂಬ ತರಲೆ ಗೈಸ್, ಇವನು ಯಶವಂತ್ ಅಂತ ಎಷ್ಟು ತರಲೆ ಮಾಡ್ತಾನೆ. ಅಲ್ಲಿ ಒಂದು ಡಾಲ್ ಇಟ್ಟಿದ್ರು ಗೊಂಬೆ ಥರದ್ದು, ಅದನ್ನು ತೋರಿಸಿ ಆ ಪಾಪು ಇಳಿಸ್ಕೊಡಿ, ಅದಕ್ಕೆ ಊಟ ಮಾಡಿಸಿ, ಅದಕ್ಕೆ ನೀರು ಕುಡಿಸಿ ಅಂತ ಹೇಳ್ತಿದ್ದ. ತುಂಬ ಚೆನ್ನಾಗಿ ಎಲ್ಲ ಮಾತಾಡಿಕೊಂಡು ಕಾಮಿಡಿ ಮಾಡ್ಕೊಂಡು ಎಂಜಾಯ್ ಮಾಡಿದ್ವಿ. ಇನ್ನು ಊಟ ಎಲ್ಲ ಆದಮೇಲೆ ತಾಂಬೂಲ ಹಾಕ್ಕೊಳ್ಳೋದಕ್ಕೆ ಆಂಟಿ ನೋಡಿ ಎಲ್ಲನೂ ಜೋಡಿಸಿಟ್ಬಿಟ್ಟಿದ್ರು ಗೈಸ್. ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ಮನೆಗೆ ಹೋದಾಗ ಸಖತ್ತಾಗಿ ಮಾತಾಡಿಸ್ತಾರೆ. ನನಗಂತೂ ತುಂಬ ಇಷ್ಟ ಆಯಿತು ಗೈಸ್ ಇವ್ರ ಮನೆಗೆ ಬಂದಿದ್ದು. ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಹೊಂದ್ಕೊಂಡು ಮನೆಯವ್ರ ಥರನೇ ಟ್ರೀಟ್ ಮಾಡಿದ್ರು. ಮತ್ತು ಇಲ್ಲಿ ಯಶು ಆದರೆ ಸ್ಟಾರ್ಟಿಂಗು ನಾವು ಅಂದರೆ ನಮ್ಮ ಮನೆ ಹತ್ರ ಬಂದಾಗ ಒಂಚೂರು ಅಡ್ಜಸ್ಟ್ ಆಗಿರಲಿಲ್ಲ. ಇನ್ನು ಬರ್ತಾ ಬರ್ತಾ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟು ಅವನು ಒಂದೊಂದೇ ಮಾತಾಡೋದು ಕಲಿತ, ಚೆನ್ನಾಗಿ ಹೊಂದ್ಕೊಂಬಿಟ್ಟ. ಅಷ್ಟೊತ್ತಿಗೆ ಸ್ವೀಟಾಗಿತ್ತಲ್ಲ ಅದು, ಇದು ಕಿಸ್ಮಿಸ್ ಅಂತಾರಲ್ಲ ಒಂಥರ, ಅದು ಚೆರ್ರಿ ಅಂತಾರಲ್ಲ ಗೈಸ್, ಆ ಥರದ್ದು ತಾಂಬೂಲಕ್ಕೆ ಸ್ವೀಟ್ ಹಾಕ್ತಾರಲ್ಲ ಅದಿತ್ತು. ಅದನ್ನು ತೆಗ್ದು ತೆಗ್ದು ಕೊಡ್ತಾಯಿದ್ದ ಅವ್ರ ಅತ್ತೆಗೆ. ಅಂದರೆ ಪ್ರಿಯಾ ಅವ್ರ ಅಣ್ಣನ ಮಗ ಅವನು. ತುಂಬ ಚೆನ್ನಾಗಿ ಆಟಾಡ್ತಿದ್ನ. ಅತ್ತೆ ಇದು ಹಾಕು ಅದು ಹಾಕು ಅಂತ ಕೊಡ್ತಾಯಿದ್ದ. ಅವ್ರ ಅಮ್ಮ ಎಲ್ಲಾದರೂ ಫೋನ್ ಬಿಟ್ಟರೆ ಗೈಸ್, ಆ ಫೋನ್ ತಗೊಂಡೋಗಿ ಅವ್ರ ಅಮ್ಮಂಗೆ ಕೊಡ್ತಾನೆ. ಏನು ಅವಂದು ಅಂತ ಏನೂ ಕೊಡೋದಿಲ್ಲ. ತುಂಬ ರೆಸ್ಪಾನ್ಸಿಬಲ್ ಪರ್ಸನ್ ಈ ವಯಸ್ಸಿಗೇನೆ. ಇನ್ನು ನಾವೆಲ್ಲ ಎಲೆ ಅಡಿಕೆ ಹಾಕ್ಕೊತಾ ಇದ್ದೀವಿ ಗೈಸ್ ಕುತ್ಕೊಂಡು.
ಸ್ವೀಟ್ ಪಾನ್ ಥರ ಮಾಡಿಕೊಂಡು ಹಾಕ್ಕೊತಾ ಇದ್ದೀವಿ. ಎಲ್ಲನೂ ಇತ್ತಲ್ಲ, ಅದಕ್ಕೋಸ್ಕರನೇ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಇವರು ಆಂಟಿ ಗೈಸ್, ಇವರು ಈ ಮನೆಗೆ ಇವ್ರ ಮನೆಗೆ ಬಂದಿರೋದು. ಇವರು ಮತ್ತು ಇವ್ರ ಮಗಳು ಎಲ್ಲ ಇನ್ವೈಟ್ ಮಾಡಿದ್ರಲ್ಲ, ಅದಕ್ಕೆ ಇವ್ರ ಮನೆಗೆ ಬಂದಿದ್ದು. ಅವರು ಎಲ್ಲ ನಮ್ಮ ಚೇಷ್ಟೆ ನೋಡ್ತಾ ಇದ್ದಾರೆ, ಇವನು ಯಾವ ಥರ ಮಾಡ್ತಾನೆ ಅಂತ ಹೇಳಿ. ತುಂಬ ಚೆನ್ನಾಗಿ ಆಟ ಆಡ್ತಿದ್ದ. ಇವಂದೇ ಒಂದು ಹಬ್ಬ ಆಗಿಬಿಟ್ಟಿತ್ತು. ಅವ್ರ ಅಮ್ಮನ ಬಿಟ್ಟು ಎಲ್ಲಿಗೂ ಹೋಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಪ್ರಿಯಾ ಅವ್ರ ಅಮ್ಮ, ಇದು ನಮ್ಮದು ಪಾಪು ಬರುತ್ತೆ ಹೇಳು, ಅವಾಗ ನಾವು ಆಟಾಡ್ತೀವಿ, ನಿನ್ನ ಕರ್ಕೊಳ್ಳಲ್ಲ ಎತ್ಕೊಳ್ಳಲ್ಲ ಅಂತ ಹೇಳ್ತಾಯಿದ್ರು
ಅದ್ ನಮ್ ಪಾಪು. ನೀನು ಇದ್ಯಾ ನೋಡಿ, ಎಷ್ಟ್ ತೀಟೆ ಆಡ್ತೀಯ.
ನಾನು.
ನಮ್ ಪಾಪು ನೋಡಿ ಸೌಂಡೇ ಬಿಡಲ್ಲ.
ಆಂಟಿ ನಮ್ಮ ಪಾಪುನ ಐತೆ ಅಂದಾಗ ನಮ್ಮ ಪಾಪುನ ಬರ್ತೈತೆ ಹೇಳಂತ ನಾನು ಹಂಗ ಅನ್ಕೊಂಡೆ, ಅದು ನೋಡಿರ್ಲಿಲ್ಲ.
ನಾನು ನೋಡಿಲ್ಲ, ನಾನು ಪ್ರಿಯಾಗ ಹೇಳ್ತೈತೆ ಹೇಳತ್ತೆ.
ಹೌದಾ? ಪ್ರಿಯಾ ತೋರ್ಸಿದ್ಮೇಲೆ ಗೊತ್ತಾಗಿತ್ತು ನಮ್ಗೆ.
ನಾನು ಇವಳಿಗೆ ಹೇಳ್ತೈತೆ ಅಂದ್ರೆ ಆಮೇಲೆ ಮ್ಯಾಲ್ ನೋಡ್ತೀನಿ, ಅದು ಕೂತೈತಿ.
ಹೇಳಿ ಅವಾಗ ಇವನ್ ಎಲ್ಲರ ಹತ್ರನೂ ಬರೋಕ್ಕೆ ಸ್ಟಾರ್ಟ್ ಮಾಡ್ದ. ನನಗೂ ಕೊಡಿ, ನನಗೂ ಮನ್ಗಿಸಿ, ಅದಕ್ಕೂ ಊಟ ಮಾಡಿಸಿ ತಿನ್ನಿಸಿ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡ. ಆಮೇಲೆ ನೋಡಿ ಅಡಿಕೆ ಬಾಯಿಗೆ ಹಾಕೊಂಡು ಅವ್ರ ಅಮ್ಮಂಗೆ ಕೊಡೋಕೆ ಹೋಗಿದ್ದಾನೆ. ತುಂಬ
ಈ ತರ ಚೇಷ್ಟೆ ಮಾಡ್ತಾ ಇರ್ತಾನೆ ಗೈಸ್ ಇವನು.
ಇನ್ನು ಅವ್ರ ಅಮ್ಮ ಬಾಯಿ ತೆಗಿಲಿಲ್ಲ ಅದನ್ನು ಹಾಕ್ಕೊಳ್ಳೋಕ್ಕೆ, ಅದಕ್ಕೆ ಡ್ರೆಸ್ಸಲ್ಲೇ ಊದ್ಬಿಟ್ಟ. ಅದು ಅವರಮ್ಮ ಹೊರ್ಗಡೆ ಹೋಗಿ ವಾಶ್ ಮಾಡ್ಕೊಳಕ್ಕೆ ಹೋಗ್ತಾರೆ ಈಗ. ಆಗಂತೂ ಬಿದ್ದು ಉಳ್ಳಾಡ್ಬಿಡ್ತಾನೆ. ಇನ್ನು ಇವ್ರು ಹಿಡ್ಕೊಂಬಿಡ್ತಾರಾ, ನಿಮ್ಮಮ್ಮ ಊರಿಗೆ ಹೋಗ್ಲಿ ಬಿಡು, ಏನು ಬರೋದು ಬೇಡ, ನೀನು ಇಲ್ಲೇ ಇರು ಅಂತ ಹೇಳಿ ಹಿಡ್ಕೊಂಡ್ರೆ ಸ್ವಲ್ಪ ಸುಮ್ಮನೆ ಇರ್ತಾನೆ. ಬಾಯಿ ತುಂಬ ಅಡಿಕೆ ಇರುತ್ತಲ್ಲ, ಅದಕ್ಕೋಸ್ಕರ ತಿರ್ಗಾ ಆಮೇಲೆ ಶುರು ಮಾಡ್ಕೊಬಿಡ್ತಾನೆ ಗೈಸ್ ಕಿರ್ಚೋದು. ತುಂಬ ಜೋರಾಗಿ ಅಳ್ತಾನೆ ಮಾತ್ರ. ವಾಯ್ಸ್ ಅದು ಯಾರು ಕಿತ್ತಿದ್ರೋ ಗೊತ್ತಿಲ್ಲ ಗಂಟ್ಲುನ, ಎಷ್ಟು ಕಿರ್ಚ್ತಾನೆ ಅಂದರೆ ಅಷ್ಟು ಕಿರ್ಚ್ತಾನೆ. ಹಾಗೆ ಮುದ್ದು ಮುದ್ದಾಗಿ ಚೆನ್ನಾಗಿ ಮಾತಾಡ್ತಾನೆ ಕೂಡ. ಅಡ್ಜಸ್ಟ್ ಆಗಬೇಕು ಗೈಸ್, ಅಡ್ಜಸ್ಟ್ ಆದ ತಕ್ಷಣ ತುಂಬ ಚೆನ್ನಾಗಿ ಮಾತಾಡ್ತಾನೆ. ನೋಡಿ ಪಾಪ ಯಾವ ಥರ ಅಳ್ತಾ ಇದ್ದಾನೆ. ಬಟ್ ಒಂದೇ ಸೆಕೆಂಡ್ ಅಳು ಮಾತ್ರ, ಒಂದೇ ಸೆಕೆಂಡ್ ಒಂದು ಏನಾದರೂ ತೋರಿಸಿದ ತಕ್ಷಣ ಮರ್ತೇ ಹೋಗ್ಬಿಡ್ತಾನೆ. ಚೆನ್ನಾಗಿ ಅಡ್ಜಸ್ಟ್ ಆಗ್ತಿದ್ದ ಗೈಸ್ ಇವನು ಯಶವಂತ್. ಇನ್ನು ನೋಡಿ ಅವ್ರ ಅಮ್ಮನ ಮೇಲೆ ಬಿದ್ದು ಬಿದ್ದು ಉಳ್ಳಾಡಬೇಕು, ಯಾರ ಹತ್ರನೂ ಹೋಗೋದಿಲ್ಲ. ಇನ್ನು ಅವ್ರ ಅಮ್ಮ ಬಿಟ್ಟರೆ ಅವ್ರ ಅಪ್ಪ ಅನಿಸುತ್ತೆ. ಅವ್ರ ಅಮ್ಮನ ಹತ್ರನೇ ಜಾಸ್ತಿ ಇರ್ತಿದ್ದ. ಎಷ್ಟು ದೂರ ನಡ್ಕೊಂಡು ಹೋದ್ರೂ ನಮ್ಮ ಹತ್ರ ಬರ್ತಾನೆ ಇರಲಿಲ್ಲ. ಇನ್ನು ಎಲ್ರದ್ದು ತಾಂಬೂಲ ಹಾಕ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ಪ್ರಿಯಾಗ ಒಂದು ಸತಿ ಎಲೆ ಅಡಿಕೆ ಹಾಕ್ಕೊಂಡ್ರೆ ಸಾಕಾಗಲ್ಲ ಗೈಸ್, ಒಂದು 2-3 ಸಲ ಹಾಕೊಂಡ್ರೇ ಸಮಾಧಾನ. ಅದರಲ್ಲಿ ಇವನು ನೋಡಿ ಏನು ಚೇಷ್ಟೆ ಮಾಡ್ತಾಯಿದ್ದಾನೆ. ನಾವು ಯಾರಾದರೂ ಇವ್ನಿಗೆ ಮುತ್ತು ಕೊಟ್ಟರೆ ಇವನು ಹೋಗಿ ಅವ್ರ ಅಮ್ಮಂಗೆ ಕೊಡೋದು. ನಾವು ಹಿಂಗೆ ಕೈಯಲ್ಲಿ ಜಸ್ಟ್ ಪ್ಲೈನ್ ಕಿಸ್ ಮಾಡಿದ್ರು ಸಾಕು, ಹೋಗಿ ಅವ್ರ ಅಮ್ಮಂಗೆ ಮುತ್ತು ಕೊಡೋದು. ಒಂದು ಸಲ ಕೊಡು ಅಂತ ಕೇಳಿದ್ದು, ಫೋಟೋ ತೆಗಿತೀನಿ ಮುತ್ತು ಕೊಡಪ್ಪ ಅಂದರೆ ಸಾಕು ಗೈಸ್, ಏನು ಪೋಸ್ ಕೊಡ್ತಾನೆ ಇವನು. ಒಂದು ಸಲ ಕೊಡು ಅಂತ ಹೇಳಿದರೆ ಈಗ ಬೇಡ ಸಾಕು ಅಂದರೂ ಬಿಡ್ತಾ ಇಲ್ಲ.
ಆ ರೇಂಜಿಗೆ ಮುದ್ದು ಮಾಡ್ತಾನೆ. ಬಿಡಪ್ಪ ಬಿಡಪ್ಪ ಅಂದ್ರೂ ಸಾಕು ಬೇಕು ಬೇಕು ಅಂತ ಕೊಡ್ತಾನೆ. ಇನ್ನು ಅವ್ರ ಅಮ್ಮ ಕೊಟ್ಟರೆ ನೋಡಿ ಅವನು ಕಣ್ಣಿಗೆ ಕೊಡ್ತೀನಮ್ಮ, ಕಿವಿ ಕೊಡ್ತೀನಮ್ಮ ಅಂತ ಕೊಡ್ತಾನೆ. ಕಣ್ಣು ಕಣ್ಣು, ಕಿವಿ ಕಿವಿ ಅಂತ. ಅದು ಕಿವಿ ಕೊಟ್ಟರೆ ಒಂಥರ ಸೌಂಡ್ ಗುಯ್ ಅಂತದೆ ಗೈಸ್. ಆದರೂ ಅವನು ಬಿಡಲ್ಲ, ಕೊಡಲೇಬೇಕು. ಅದು ಒಂಥರ ಈ ಒಂದು ಇದು. ಈ ಮತ್ತೆ ಅವ್ರ ಅಮ್ಮಂಗೆ ಕೊಟ್ಟರೆ ಪ್ರಿಯಾ ನನಗೆ ಕೊಡು ನನಗೆ ಕೊಡು ಅಂತ ಕೇಳ್ತಾ ಇದ್ಲು. ನೋಡಿ ಯಾವ ಥರ ಮಾಡ್ತಾನೆ ಅವನು.
ನಾನೇ ಕೊಡ್ತೀನಿ ಬಾ.
ಅಯ್ಯೋ, ಅವ್ರ ಮಗಳಿಗಾದ್ರೆ ಕೊಡ್ತೀಯಾ? ಹಾಂ, ನೋಡಿ ಏನು ತೀಟೆ ಮಾಡ್ತೀಯಲ್ಲ. ಕೊಡು ನಿಮ್ಮ ಅತ್ತಿಗೆ ಒಂದ ಪಾಪ, ನಿಮ್ಮ ಅಮ್ಮ ಕೊಡೋದ್ರಾಗ ಒಂದು ಕೊಡು, ಒಂದೇ ಒಂದಂತ ಕೊಡು.
ಮಗಲೇ, ನಾನು ನಿನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ, ನಿಮ್ಮ ಮನೆಗೆ ಕರ್ಕೊಂಡೋಗಲ್ಲ. ಇಲ್ಲೇ ಇರ್ ನೀನು.
ಪಾಪ ಅವಳು ಎಷ್ಟು ಕೇಳಿದ್ರು ಕೊಡಲೇ ಇಲ್ಲ, ಲಾಸ್ಟಿಗೆ ಕೊಡಲ್ಲ ಕೊಡಲ್ಲ ಅಂತ ಹೇಳಿಬಿಟ್ಟ. ಇನ್ನು ಇವಳಿಗೆ ಒಂದು ಸತಿ ಎಲೆ ಅಡಿಕೆ ಹಾಕೊಂಡ್ರೆ ಸಮಾಧಾನ ಆಗಲ್ಲ ಗೈಸ್. ಅದಕ್ಕೆ ಹೋಗೋಷ್ಟ್ರೊಳಗೆ ಒಂದು 3 ಸಲ ಆದರೂ ಎಲೆ ಅಡಿಕೆ ಹಾಕೋಬೇಕು, ಆವಾಗಲೇ ಇವಳಿಗೆ ಸಮಾಧಾನ ಆಗೋದು. ನಾವೆಲ್ಲ ಒಂದು ಸಲ ಹಾಕೊಂಡು ಸುಮ್ಮನೆ ಆಗ್ಬಿಡ್ತೀವಿ, ಇವಳು ಹಂಗಲ್ಲ, ಒಂದು 2 ಸಲ 3 ಸಲ ಹಾಕೊಂಡ್ರೇ ನೆಮ್ಮದಿ ಇವಳಿಗೆ. ಇನ್ನು ಅವನು ಅದ್ರ ಜೊತೆಗೆ ಸ್ವೀಟ್ ತಿಂತಾಯಿದ್ದ. ಇವಳು ಅಂಬಿಕಾ ನಮಗೆಲ್ಲ ಪಾಪ ಊಟ ಬಡಿಸಿ ಲಾಸ್ಟಿಗೆ ಊಟಕ್ಕೆ ಕುತ್ಕೊಂಡ್ಲು. ಜೊತೆಗೆ ಕರೆದ್ವಿ ಗೈಸ್ ಬಾ ಅಂತ. ಅವಳು ಈಗ ಊಟ ಮಾಡಿದ್ದೀನಿ ಬೇಡ ಅಂತ ಹೇಳಿ ಈಗ ಊಟಕ್ಕೆ ಕೂತಿದ್ಲು. ಇನ್ನೆಲ್ಲ ಆಯಿತು ಗೈಸ್, ಎಲ್ಲ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ ಎಲ್ಲ ಕೂತ್ಕೊಂಡು. ಅಲ್ಲೇ ಟೈಮ್ ಅವಾಗೆ 4:35 ಆಗಿತ್ತು ಗೈಸ್. ಮನೆಗೆ ಇನ್ನು ಹೋಗೋಣ ಟೈಮ್ ಆಗುತ್ತೆ ಅಂತ ಹೇಳಿ ಹೊರಡ್ತಾ ಇದ್ವಿ. ಅದಕ್ಕೋಸ್ಕರ ಫಸ್ಟ್ ಟೈಮ್ ಬಂದಿದ್ದೀರಾ ಮನೆಗೆ, ನಾವು ಹಾಗೆ ಕಳ್ಸೋಕ್ಕಾಗುತ್ತಾ ಅಂತ ಹೇಳಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಅಂದರೆ ಅರಿಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ಕೊಡ್ತಾಯಿದ್ದಾರೆ. ಇವ್ರಿಗೆ ನಮ್ಮ ಕಡೆ ಮಾಡೋ ರೀತಿ ಹೇಗೆ ಅಂತ ಗೊತ್ತಿಲ್ಲ. ಅದು ಪ್ರಿಯಾ ಮದುವೆಲಿ ಬಂದಾಗ ನಾವು ನಮ್ಮ ಕಡೆ ಮಾಡೋ ರೀತಿ ಮಾಡ್ತಿದ್ವಲ್ಲ, ಅದಕ್ಕೋಸ್ಕರ ಇವರು ಅದೇ ರೀತಿ ಮಾಡ್ತಾಯಿದ್ದಾರೆ ಗೈಸ್. ಇವ್ರಿಗೆ ಗೊತ್ತಿಲ್ಲ ಪಾಪ ಯಾವ ಥರ ಮಡ್ಲಕ್ಕಿ ಹಾಕೋದು ಅಂತ. ಅದನ್ನು ಪಕ್ಕದಲ್ಲಿ ತ್ರಿವೇಣಿ ಕುತ್ಕೊಂಡು ಹೇಳ್ಕೊಡ್ತಾ ಇದ್ಲು. ಅಂದರೆ ತ್ರಿವೇಣಿ ಅಂದರೆ ಪ್ರಿಯಾ ಅವರ ಅತ್ತಿಗೆ, ಅವ್ರ ಹೆಸ್ರು ತ್ರಿವೇಣಿನೇ, ಹಾಗೆ ನನ್ನ ಹೆಸ್ರು ಅದೇ. ಒಂದೊಂದು ಸಲ ಕನ್ಫ್ಯೂಸ್ ಆಗಿಬಿಟ್ಟು ಯಾರನ್ನ ಮಾತಾಡಿಸ್ತಾರೋ ಅಂತ ಹೇಳಿ ಇಬ್ಬರು ಆ ಅಂತ ಕರಿತಾ ಇದ್ವಿ. ಇಬ್ಬರು ಒಬ್ಬೊಬ್ಬರಾಗಿ ಎಲ್ರಿಗೂ ಕೂರಿಸ್ಬಿಟ್ಟು ಈ ಥರ ಕೊಡ್ತಾಯಿದ್ರು. ಅದರಲ್ಲೂ ನಾನು ಹೇಳ್ಕೊಡ್ತಿದ್ದೆ ಹೀಗೆ ಮಾಡು ಅಂತ. ನನಗೂ ಏನು ಗೊತ್ತಿಲ್ಲ ಗೈಸ್, ನನಗೂ ಹೊಸ್ದೇನೆ. ಬಟ್ ಮದುವೆ ಆದಮೇಲೆ ನಾನು ಕಲ್ತಿರೋದಲ್ಲ, ಕಲ್ತಿರೋದು ಒಬ್ರಿಗೆ ಹೇಳ್ಕೊಟ್ರೆ ಏನು ತಪ್ಪಾಗಲ್ಲ ಅಂತ ನನ್ನ ಅನಿಸಿಕೆ. ಪಾಪ ಅವ್ರಿಗೆ ತಿಳಿದಷ್ಟು ಮಾಡಿದ್ರು. ತುಂಬ ಖುಷಿ ಆಯಿತು ಈ ಥರ ಎಲ್ಲ ಬಂದು. ಫಸ್ಟ್ ಟೈಮ್ ಮನೆಗೆ ಬಂದಿದ್ದೆ ಅಂತ ಹೇಳಿ ತುಂಬ ಚೆನ್ನಾಗಿ ನಡೆಸ್ಕೊಂಡ್ರು. ಮನೆ ಮಗಳ ಥರ ಟ್ರೀಟ್ ಮಾಡ್ತಾರೆ. ನನ್ನೇ ಅಂತ ಅಲ್ಲ, ಎಲ್ಲರೂ ಅಷ್ಟೇ, ಹೋದವ್ರನ್ನ ತುಂಬ ಚೆನ್ನಾಗಿ ಮಾತಾಡಿಸಿದ್ರು ಗೈಸ್. ನಾವು ಅದಕ್ಕೆ ಒಂದು ಸಲ ನಮ್ಮ ಮನೆಗೂ ಬನ್ನಿ ಅಂತೇಳಿ ಇನ್ವೈಟ್ ಮಾಡಿ ಇನ್ನು ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇನ್ನು ತ್ರಿವೇಣಿ ಇದ್ಲು ಗೈಸ್, ತ್ರಿವೇಣಿಗೆ ತಾಂಬೂಲ ಕೊಡೋಕ್ಕೆ ಅಂತೇಳಿ ಕೂರಿಸಿದ್ರು. ಇವನು ಅಷ್ಟರಲ್ಲಿ ಚೇಷ್ಟೆಗಳೆಲ್ಲ ತುಂಬಾ ಮಾಡ್ಕೊತಾ ಇದ್ದ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು.
ಸದ್ಯಕ್ಕೆ ಆ ಚೇಷ್ಟೆ ಮಾಡ್ದಂಗೆ ಪ್ರಿಯಾ ಫೋನ್ ಕೊಟ್ಟು ಕೂರಿಸ್ಕೊಂಡಿದ್ದಾಳೆ. ಫೋನ್ ನೋಡು, ಅದು ನೋಡು, ಇದು ನೋಡು ಅಂತ ಹೇಳಿ. ಇಲ್ಲಾಂದರೆ ಅವನು ಹೋಗಿ ನನಗೂ ಈ ಥರ ಹಾಕಿ ಅಂತ ಹೇಳಿದ್ರು ಹೇಳ್ತಿದ್ದ. ಅಂದರೆ ನಾವು ಯಾವ ಥರ ಮಾತಾಡ್ತೀವೋ ಅದೇ ಥರ ಮಾತಾಡೋದು ಕಲ್ತ್ಬಿಡ್ತಾರೆ ಈಗಿನ ಮಕ್ಕಳು.
ನಾನ್ ಕಣಪ್ಪ ಕರ್ದಿದ್ದು ಅಪ್ಪು ಅಂತ.
ನಿಮ್ಮ ಅಮ್ಮ ಎಲ್ಲ ಕರೆದಿದ್ದು.
ಸುಮ್ನಿರಕ್ಕ ಬರ್ಬೇಡ. ನಾನ್ ಕರ್ದಿದ್ದು.
ಅಲ್ಲಿ ಒಳಗ್ ಬಚ್ಚಿಕೊಂಡಳು.
ಈಗ ಇಲ್ಲೇ ಇದ್ದಾಳೆ ಕಳ್ಳಿ,
ಏ
ಅಲ್ಲೇ ಇದ್ದಾಳೆ ಅಲ್ಲೇ.
ಏ ತುಂಬ್ಕೊಂಡಿತ್ತು ಪಾಪ.
ನಾನು ಹೇಳಿಲ್ಲ ಅಳ್ತಾನೆ ಅಂತ.
ಏನು ಮಾಡಲ್ಲ ಅವನು. ಯಾಕಲ್ಲ ಯಾಕ ಹರೀಶು?
ಏನಾಗೋಯ್ತು?
ಚಲ್ಲೆ.
ಗೈಸ್, ಇನ್ನೇನು ಹೊರಟ್ವಿ ಇಲ್ಲಿಂದ ಮಾತಾಡಿಸ್ಕೊಂಡು. ಅಂಬಿಕಾ ಬಾಯ್ ಹೇಳ್ತಾ ಇದ್ದಾಳೆ. ಅದು ವಾಯ್ಸ್ ಕ್ಲಾರಿಟಿ ಕೇಳಿಸ್ಲಿಲ್ಲ, ಅದಕ್ಕೋಸ್ಕರ ಮ್ಯೂಟ್ ಮಾಡಿದೆ. ಅಂದರೆ ರೋಡಲ್ಲಿ ಹೋಗ್ತಾ ಇದ್ವಲ್ಲ ಅದಕ್ಕೋಸ್ಕರ. ಇನ್ನು ಎಲ್ಲರೂ ಹೊರಟು ಆಟೋ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಅಂದರೆ ಅವ್ರ ಮನೆಗೆ ನಿಯರ್ ಬೈ ಇರೋದು ಮೈನ್ ರೋಡು, ಅದಕ್ಕೋಸ್ಕರ ನಡ್ಕೊಂಡೆ ಬಂದಿದ್ದು. ಬರುವಾಗ ನಡ್ಕೊಂಡು ಬಂದ್ವಿ. ಆಂಟಿ ತುಂಬ ಬೇಜಾರು ಮಾಡ್ಕೊಂಡಿದ್ರು, ನಡ್ಕೊಂಡು ಬಂದಿದ್ದೀರಲ್ಲ ಅಂತ ಹೇಳಿ. ಇನ್ನು ನಾನು ಶಾಂತಿ ಅಣ್ಣ ಇನ್ನೊಂದು ಆಟೋಗೆ ಬಂದಿದ್ವಿ. 5 ಜನನ ಹತ್ತಿಸ್ಕೊಳ್ಳಿಲ್ಲ ಗೈಸ್ ಅವರು, ಮತ್ತೆ ಅವ್ರು 3 ಜನ ಹೋಗಿದ್ರು. ನೋಡಿ ಎಲ್ಲ ಖಾಲಿ ಖಾಲಿ. ಮಧ್ಯಾಹ್ನ ಟೈಮ್ ಮೆಟ್ರೋ ಸ್ಟೇಷನ್ ಫುಲ್ ಖಾಲಿ, ಜನನೇ ಇರಲ್ಲ ಅಷ್ಟಾಗಿ. ಇಲ್ಲಿ ಯಲಚನಹಳ್ಳಿಲಿ ಸ್ವಲ್ಪ ಜನ ಕಾಣ್ತಾರೆ. ಇನ್ನು ನಮ್ಮ ಕಡೆ ಹೋಗ್ತಾ ಹೋಗ್ತಾ ಜನನೇ ಇರೋದಿಲ್ಲ. ಇವರು ಈಗ ಬರ್ತಿದ್ದಾರೆ ನೋಡಿ ಎಷ್ಟು ಲೇಟಾಗಿ, ನಾವೇ ಸ್ವಲ್ಪ ಬೇಗ ಬಂದ್ವಿ. ಜನ ನೋಡಿ ಫುಲ್ ಖಾಲಿ ಖಾಲಿ ಮೆಟ್ರೋ ಸ್ಟೇಷನ್. ಅದು ಅಂದರೆ 3 ಗಂಟೆ ಟೈಮಲ್ಲಿ, 3:30 4, ಒಂದು 5 ಗಂಟೆವರೆಗೂ ಜನ ಇರಲ್ಲ. ಈಗ ಒಂದು 4:30 5 ಗಂಟೆ ಆಗಿದೆ. ಕೆಲಸ ಬಿಡೋ ಟೈಮಲ್ಲಾದರೆ ತುಂಬ ಜನ ಇರ್ತಾರೆ, ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಇರ್ತಾರೆ. ಈ ಮಿಡಿಲಲ್ಲಿ ಏನು ಜನ ಇರೋದಿಲ್ಲ ನೋಡಿ, ಎಷ್ಟು ಫ್ರೀಯಾಗಿದೆ, ಖಾಲಿ ಖಾಲಿ. ನನಗೂ ಈ ಥರ ಇದ್ದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಗೈಸ್, ಎಲ್ಲಾದರೂ ಓಡಾಡೋಕ್ಕಾಗಲಿ. ಹಾಗೆ ತುಂಬ ಜನ ಇದ್ದರೆ ಆಗೋದೇ ಇಲ್ಲ.
ನಿಮ್ಮ ಮಗ ಕಾಣ್ತಾ ಇಲ್ಲ. ಹಾಯ್ ಮಾಡು ಗುಂಡ.
ನೋಡೋದ್ರ ಹಾಯ್ ಮಾಡು ಮಾಡು, ಇವಾಗ ಮಾಡು, ಇವಾಗ ಮಾಡು.
ಹಾಯ್ ಅನ್, ಹಾಯ್ ಅನ್.
ಹಾಯ್ ಹಾಯ್ ಹೇಳಮ್ಮ, ಹೇಳು ಚಿನ್ನು ಹಾಯ್.
ನಾನು ನೋಡಲ್ಲ, ಹೇಳು ಹೇಳು.
ಏನ್ ಮಾಡ್ತೀವಿ?
ಹಾಯ್ ಅನ್.
ಇವಾಗ ಹೇಳು ಹಾಯ್ ಹೇಳು.
Wow super.
ಹೇಳು.
ಕ್ಲಿಯರ್ ಎಲ್ಗೋದ್ರು ಅಲ್ಲ.
ಎಲ್ಲಿ ಎಲ್ಲಿ? ಆ
ನೋಡ್ರಿ ಪ್ರೇಮ ಪಕ್ಷಿಗಳು.
ಒಂದ್ ಸ್ವಲ್ಪ ದೂರ ಸಪ್ರೇಟಾಗಿ ಹೋಗ್ಬೇಕು.
ನಾವೇನಾದ್ರು ಡಿಸ್ಟರ್ಬ್ ಮಾಡ್ತೀವಾ ನಿಮ್ಗೆ?
ಸರಿ ಹೇಳು.
ನಾವು ಮೂರು ಜನ ಇಲ್ಲಿ ಚೇರ್ ಮೇಲೆ ಕೂತ್ಕೊಂಡಿದ್ವಿ, ಅವ್ರು ಅಲ್ಲಿ ಕೂತಿದ್ರು, ಅದಕ್ಕೋಸ್ಕರ ಆ ಥರ ಹೇಳಿದ್ದು.
ಹ್ಞೂ ಹ್ಞೂನಪ್ಪ.
ಇನ್ನು ಟ್ರೈನ್ ಬಂತು, ಮೆಟ್ರೋ ಹೊರಡ್ತಾ ಇದ್ದೀವಿ ನೋಡಿ. ಮೆಟ್ರೋನು ಅಷ್ಟಾಗಿ ಜನ ಏನಿಲ್ಲ, ಮೆಟ್ರೋದೆಲ್ಲನೂ ಸ್ವಲ್ಪ ಖಾಲಿ ಖಾಲಿ. ಹೋಗ್ತಾ ಹೋಗ್ತಾ ಜನ ಜಾಸ್ತಿ ಆಗ್ತಾರೆ. ನಾವಿಲ್ಲಿ ಈ ಕಡೆ ಎಂಡಿಂಗಲ್ಲಿ ಕೂತ್ಕೊಂಡಿದ್ವಿ ಗೈಸ್, ಅದಕ್ಕೋಸ್ಕರ ಡೋರೆಲ್ಲ ಕಾಣ್ತಾಯಿತ್ತು. ಈ ಕಡೆ ಜಾಸ್ತಿ ಜನ ಇದ್ದರು. ಕ್ಯಾಮ್ರಾ ಉಲ್ಟಾ ಎಲ್ಲ ಇಟ್ಬಿಟ್ಟಿದ್ದೀನಿ. ಇನ್ನೇನು ಗೈಸ್, ಮನೆಗೆ ಬಂದ್ವಿ. ಇದು ನಮ್ಮ ಮನೆ ರೋಡು ನೋಡಿ ಯಾವ ಥರ ಕಾಣ್ತಾ ಇದೆ. ಎಲ್ಲ ಹೂ ಬಿಟ್ಬಿಟ್ಟಿದೆ, ಎಲೆ ಎಲ್ಲ ಉದುರು ಬಿಟ್ಟು ಈ ಥರ ಹೂವು ಕಾಯ್ತಾ ಇದ್ದಾವೆ. ಗಿಡ ತುಂಬ ಚೆನ್ನಾಗಿ ಕಾಣ್ತವೆ. ನಮ್ಮ ರೋಡಲ್ಲಿ ಇನ್ನೂ ಲೈನಾಗಿ ಹೂವು ಬಿಡೋ ಗಿಡಗಳು ಇನ್ನೂ ಬಿಟ್ಟಿಲ್ಲ, ಒಂದೊಂದಾಗೆ ಈ ಥರ ಬಿಟ್ಟಿದೆ ನೋಡಿ ಯಾವ ಥರ ಕಾಣ್ತಾ ಇದೆ. ಎಲ್ಲ ಗಿಡ ಒಂದೇ ಸಲ ಬಿಟ್ಟರೆ ಸಖತ್ತಾಗಿ ಕಾಣುತ್ತೆ. ಇನ್ನು ಮನೆ ರೋಡಿಗೆ ಬಂದ್ವಿ. ಅವ್ನು ಕಾಣ್ತಾ ಇಲ್ಲ ಗೈಸ್, ಆ ಆಂಟಿ ಹಿಂದೆ ಬರ್ತಾ ಇದ್ದಾನೆ. ಇನ್ನು ಮನೆ ಹತ್ರ ಬಂದ್ವಿ ನೋಡಿ. ಪಕ್ಕದ ಮನೆಯವರು ಗಿಳಿ ಕೊಟ್ಟಿದ್ರು, ಕ್ಲೀನ್ ಮಾಡಿಲ್ಲ ಅಂತೇಳಿ ಆಚೆ ಇಟ್ಟಿದ್ರು, ಅದನ್ನು ತಗೊಂಡು ಆಟ ಆಡ್ತಾಯಿದ್ದೀವಿ ನಾವು. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Keep watching, take care, bye bye.